ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ರಾಠೋಡ್, ಭಾರತದ ಸಂವಿಧಾನ ಮತ್ತು Current affairs faculty. ಸ್ನೇಹಿತರೆ, ಇದು ನನ್ನ Current affairs ಮೂರನೇ ಕ್ಲಾಸ್. ಇದು ನಿನ್ನೆ ಒಂದು ಕ್ಲಾಸ್ ಮಾಡಿದ್ದೆ, ಅದ್ರ ಹಿಂದೆ ಕೂಡ ಒಂದು ಕ್ಲಾಸ್ ಮಾಡಿದ್ದೆ ಕರೆಂಟ್ ಅಫೇರ್ಸು. ಸೊ ಇದು ಮೂರನೇ ಕ್ಲಾಸು. ಈ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ನಾನು ಕಂಪ್ಲೀಟ್ Current affairs ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಇಂಪಾರ್ಟೆಂಟ್ ಇರ್ತಕ್ಕಂಥ ಕರೆಂಟ್ ಅಫೇರ್ಸ್ನ ನಾನು ಡೈಲಿ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಯಾರು ಮಿಸ್ ಮಾಡದೆ ನೋಡಿ. ಹಾಗೆ ನನ್ನ ಚಾನಲನ್ನು ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೆ ಕೂಡ ಶೇರ್ ಮಾಡಿ. ನೋಡಿ, ಫಸ್ಟ್ನೇ ಕ್ವಶನ್ ಏನಿದೆ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ ಅಡಿಯಲ್ಲಿ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಒದಗಿಸಲಾದ ಆರ್ಥಿಕ ಸಹಾಯವು ಎಷ್ಟು? ಸೊ ಈ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ ಇದು ಭಾರತ ಸರ್ಕಾರದ ಒಂದು ಪ್ರಮುಖ ಯೋಜನೆ. ಇದು ರೈತರಿಗೆ ಒಂದು ಆರ್ಥಿಕ ಸಹಾಯಧನ ಮತ್ತು ಕೃಷಿ ಚಟುವಟಿಕೆಗಳಿಗೆ ಒಂದು ನೆರವಾಗ್ತಕ್ಕಂಥ ಒಂದು ಯೋಜನೆ ಇದು. ಸೊ ಇದನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಎರಡ್ ಸಾವಿರ ಹತ್ತೊಂಬತ್ತು ಫೆಬ್ರವರಿಯಲ್ಲಿ ಗೋರಖ್ಪುರ, ಉತ್ತರ ಪ್ರದೇಶದ ಗೋರಖ್ಪುರದಲ್ಲಿ ಈ ಒಂದು ಮಹತ್ವದ ಯೋಜನೆಯನ್ನು ಜಾರಿಗೆ ಮಾಡ್ತಾರೆ ಅವರು. ಆಮೇಲೆ ಈ ಯೋಜನೆ ಎರಡ್ ಸಾವಿರದ ಹದಿನೆಂಟು ಡಿಸೆಂಬರ್ ಒಂದರಿಂದ ಪೂರ್ವಾನ್ವಯ ಆಗಂತೆ ಜಾರಿಗೆ ಆಗುತ್ತೆ ಇದು. ಸೊ ಇದು ನೋಡಿ, ಈ ಕ್ವಶನ್ ಏನಿದೆ ಇದು, ಈ ಯೋಜನೆಯಲ್ಲಿ ರೈತರಿಗೆ ಎಷ್ಟು ಸಹಾಯಧನ ಕೊಡುತ್ತೆ ಕೊಡ್ತಾರೆ ಅನ್ನೋದು ಒಂದು ಕ್ವಶನ್ ಇದು. ಸೊ ಆಪ್ಷನ್ಸ್ ನೋಡಿ, ಆಪ್ಷನ್ಸ್ ಎ ಎರಡ್ ಸಾವಿರ ರೂಪಾಯಿ, ಆಪ್ಷನ್ಸ್ ಬಿ ನಾಲ್ಕು ಸಾವಿರ ರೂಪಾಯಿ, ಆಪ್ಷನ್ಸ್ ಸಿ ಐದು ಸಾವಿರ ರೂಪಾಯಿ, ಆಪ್ಷನ್ಸ್ ಡಿ ಆರು ಸಾವಿರ ರೂಪಾಯಿ. ಸೊ ಈ ಒಂದು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ ಅಡಿಯಲ್ಲಿ ರೈತರಿಗೆ ಒಂದು ಎಷ್ಟು ಆರ್ಥಿಕ ಸಹಾಯ ಕೊಡ್ತಾರೆ ಸರ್ಕಾರ, ಭಾರತ ಸರ್ಕಾರ ಒಂದು ವರ್ಷದಲ್ಲಿ? ಸೊ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ಸ್ ಡಿ ಇದೆಲ್ಲ ಆರು ಸಾವಿರ ರೂಪಾಯಿ ಕೊಡ್ತಾರೆ. ಈ ಯೋಜನೆಯಲ್ಲಿ ರೈತರಿಗೆ ಆರು ಸಾವಿರ ರೂಪಾಯಿ ಕೊಡ್ತಾರೆ ಒಂದು ವರ್ಷಕ್ಕೆ, ಒಂದು ವರ್ಷದಲ್ಲಿ. ಸೊ ಡೈರೆಕ್ಟ್ ಆಗಿ D B T, direct benefit transfer, direct ರೈತರ ಒಂದು ಅಕೌಂಟಿಗೆ ಆರು ಸಾವಿರ ರೂಪಾಯಿ ಹಾಕ್ತಾರೆ. ಅದು ಯಾವ ತರ ಹಾಕ್ತಾರೆ ಅಂದ್ರೆ ಮೂರ್ ಕಂತಲ್ಲಿ, ಎರಡ್ ಸಾವಿರ ರೂಪಾಯಿದು ಮೂರ್ ಕಂತಲ್ಲಿ ಹಾಕ್ತಾರೆ. ಸೊ ನಾಲ್ಕು ತಿಂಗಳಿಗೊಮ್ಮೆ ನಾಲ್ಕು ತಿಂಗಳಿಗೊಮ್ಮೆ ಎರಡ್ ಸಾವಿರ ರೂಪಾಯಿ ಹಾಕ್ತಾರೆ ಅಂದ್ರೆ ಮೂರ್ ಕಂತು. ಸೊ ಟೋಟಲ್ ಆರು ಸಾವಿರ ರೂಪಾಯಿ ರೈತರ ಒಂದು ಖಾತೆಗೆ ಭಾರತ ಸರ್ಕಾರ ಹಾಕ್ತಾರೆ. ಭಾರತ ಸರ್ಕಾರದ ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯ. ಸೊ ಇವರು ಈ ಒಂದು ಈ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯಡಿಯಲ್ಲಿ ಆರು ಸಾವಿರ ರೂಪಾಯಿ ರೈತರ ಅಕೌಂಟಿಗೆ ಹಣವನ್ನು ಹಾಕ್ತಾರೆ. ಸೊ ಈ ಒಂದು ಯೋಜನೆಯಲ್ಲಿ ಯಾರು ಅರ್ಹರಲ್ಲ, ಯಾರು ಅರ್ಹತೆ ಪಡೆಯಲ್ಲ, ಯಾರಿಗೆ ಸಿಗಲ್ಲ ಅಂದ್ರೆ ಯಾರು ಸರ್ಕಾರಿ ನೌಕರರು ಇರ್ತಾರೋ ಅಂತವರಿಗೆ ಲ್ಯಾಂಡ್ ಇದೆ, ಅವರಿಗೆ ಈ ಒಂದು ಸಹಾಯಧನ ಸಿಗಲ್ಲ. ಅದೇ ತರ ಯಾರು ಆದಾಯ ತೆರಿಗೆ ಕಟ್ತಿರ್ತಾರೋ ಅಂತವ್ರಿಗೂ ಕೂಡ ಈ ಒಂದು ಸಬ್ಸಿಡಿ ಸಹಾಯ ಸಿಗಲ್ಲ, ಈ ಒಂದು ಸಹಾಯಧನ ಸಿಗಲ್ಲ. ನೆಕ್ಸ್ಟ್ ಪಿಂಚಣಿ, ಯಾರು ಹತ್ತು ಸಾವಿರ ರೂಪಾಯಿ ಮೇಲೆ ಪಿಂಚಣಿ ತಗೊಳ್ತಾರೋ ಅಂತವ್ರಿಗೂ ಕೂಡ ಈ ಒಂದು ಆರ್ಥಿಕ ಸಹಾಯಧನ ಸಿಗಲ್ಲ. ನೆಕ್ಸ್ಟ್ ಈ ಭೂಮಿಯನ್ನು ಹೊಂದಿರತಕ್ಕಂಥ ಸಂಘ ಸಂಸ್ಥೆಗಳು, ಸೊ ಅವರಿಗೂ ಕೂಡ ಈ ಅಡಿಯಲ್ಲಿ ಅವರಿಗೆ ಸಹಾಯಧನ ಸಿಗಲ್ಲ. ನೆಕ್ಸ್ಟ್ ಜಿಲ್ಲಾ ಪಂಚಾಯತಿಯಿಂದ ಲೋಕಸಭೆಯವರೆಗೆ ಏನೋ ಸದಸ್ಯರಿರ್ತಾರಲ್ಲ, ಮಾಜಿ ಸದಸ್ಯರಿರ್ಬೋದು, ಹಾಲಿ ಸದಸ್ಯರಿರ್ಬೋದು, ಅವರಿಗೂ ಕೂಡ ಈ ಒಂದು ಯೋಜನೆ ಅಡಿಯಲ್ಲಿ ಆರ್ಥಿಕ ಸಹಾಯ ಸಿಗಲ್ಲ. ಬಿಟ್ಟು ಅವ್ರನ್ನು ಬಿಟ್ಟು ಇಡೀ ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲಾ ರೈತರಿಗೂ ಒಂದು ವರ್ಷಕ್ಕೆ ಆರು ಸಾವಿರ ರೂಪಾಯಿ ಕೊಡ್ತಾರೆ. ಎರಡೆರಡು ಸಾವಿರ ರೂಪಾಯಿ ಒಂದು ಕಂತಲ್ಲಿ, ಮೂರು ಕಂತಲ್ಲಿ ಕೊಡ್ತಾರೆ, ನಾಲ್ಕು ತಿಂಗಳಿಗೊಮ್ಮೆ.
ಒಂದು ಅಮೌಂಟ್ ಅನ್ನು ಹಾಕ್ತಾರೆ. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ನೋಡಿ, ಎರಡನೇ ಕ್ವಶನ್, ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಆಪ್ಷನ್ಸ್ ಒನ್ ಸಾರಿ ಎರಡು ಹೇಳಿಕೆ ಇದೆ, ಆ ಹೇಳಿಕೆ ಯಾವುದು ಸರಿ ಅಂತ ಬಿಟ್ಟು ಚೂಸ್ ಮಾಡ್ಬೇಕು ನೀವು. ಸೊ ನೋಡಿ, ಒಂದನೇ ಹೇಳಿಕೆ ಏನಿದೆ, ಇದು ಭೂಮಿಗೆ ಕಲ್ಲುಗಳು ಮತ್ತು ಇತರೆ ಅವಶೇಷಗಳನ್ನು ತರಲು ಚಂದ್ರನ ಮೇಲೆ ಕಳುಹಿಸಲಾದ ಮಾನವ ರಹಿತ ಬಾಹ್ಯಾಕಾಶ ನೌಕೆಯಾಗಿದೆ. ಎರಡನೇ ಸ್ಟೇಟ್ಮೆಂಟ್, ಇಲ್ಲಿಯವರೆಗೆ ಅಮೆರಿಕ ಮಾತ್ರ ಚಂದ್ರನ ಮಾದರಿಗಳನ್ನು ಸಂಗ್ರಹಿಸಲು ಸಾಧ್ಯವಾಯಿತು. ಸೊ ಈ ಎರಡು ಸ್ಟೇಟ್ಮೆಂಟ್ ಯಾವ್ದಕ್ಕೆ ಸಂಬಂಧಪಟ್ಟಿದೆ ಅಂದ್ರೆ ಆರ್ಟೆಮಿಸ್ ಮಿಷನ್ಗೆ ಸಂಬಂಧಪಟ್ಟಂತೆ ಈ ಎರಡು ಸ್ಟೇಟ್ಮೆಂಟ್. ಈ ಎರಡು ಸ್ಟೇಟ್ಮೆಂಟ್ ಅಲ್ಲಿ ಯಾವ ಒಂದು ಸ್ಟೇಟ್ಮೆಂಟ್ ಸರಿ ಇದೆ ಅನ್ನೋದನ್ನು ಚೂಸ್ ಮಾಡಬೇಕು. ಆಪ್ಷನ್ಸ್ ಎ ಒಂದು ಮಾತ್ರ ಸರಿ, ಆಪ್ಷನ್ಸ್ ಬಿ ಎರಡು ಮಾತ್ರ ಸರಿ, ಆಪ್ಷನ್ ಸಿ ಒಂದು ಮತ್ತು ಎರಡು ಸರಿ, ಆಪ್ಷನ್ಸ್ ಡಿ ಒಂದು ಮತ್ತು ಎರಡು ಸರಿಯಲ್ಲ. ಸೊ ಎರಡು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಅದು ಸ್ಟೇಟ್ಮೆಂಟ್ ಆರ್ಟೆಮಿಸ್ ಮಿಷನ್ಗೆ ಸಂಬಂಧಪಟ್ಟಂತೆ. ಸೊ ಈ ಸ್ಟೇಟ್ಮೆಂಟ್ ಅಲ್ಲಿ ಯಾವ್ದು ಸರಿ ಅಂತ ಚೂಸ್ ಮಾಡಬೇಕು. ನೋಡಿ, ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ಸ್ ಡಿ ಒಂದು ಮತ್ತು ಎರಡು ಸರಿಯಲ್ಲ, ಎರಡೂ ಹೇಳಿಕೆಗಳು ಸರಿಯಲ್ಲ. ನೋಡಿ, ಯಾವ ತರ ಎದಕ್ಕಂದ್ರೆ ಹೇಳ್ತೀನಿ ನೋಡಿ, ಇದು ಚಂದ್ರನ ಮೇಲೆ ಕಳುಹಿಸಲಾದ ಮಾನವ ರಹಿತ ಅಲ್ಲ, ಮಾನವ ಸಹಿತ ಬಾಹ್ಯಾಕಾಶ ನೌಕೆ ಇದು ಆರ್ಟೆಮಿಸ್ ಅನ್ನೋದು. ಈ ಆರ್ಟೆಮಿಸ್ ಮಿಷನ್ ಅನ್ನು ಅಮೆರಿಕದ ನಾಸಾ ಬಾಹ್ಯಾಕಾಶ ಬಾಹ್ಯಾಕಾಶ ಸಂಸ್ಥೆಯವರು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾರೆ, ಆರ್ಟೆಮಿಸ್ ಮಿಷನ್. ಸೊ ಉದ್ದೇಶ ಏನಪ್ಪಾ ಅಂದ್ರೆ ಅಲ್ಲಿ ಈ ಒಂದು ಚಂದ್ರನ ಮೇಲೆ ಮಹಿಳೆ ಮಹಿಳಾ ಗಗನ ಗಗನಯಾನಿಯನ್ನು ಕಳಿಸ್ತಾರೆ ಅವರು. ಕಳಿಸ್ಬಿಟ್ಟು ಅಲ್ಲಿರ್ತಕ್ಕಂಥ ಕಲ್ಲು ಮತ್ತು ಮತ್ತು ಮಣ್ಣನ್ನು ತರ್ತಕ್ಕಂಥ ಯೋಜನೆ ಇದು. ಚಂದ್ರನ ಮೇಲೆ ಹೋಗ್ಬಿಟ್ಟು ಕಲ್ಲು ಮತ್ತು ಮಣ್ಣಿನ ಮಾದರಿಯನ್ನು ಸಂಗ್ರಹಿಸೋದು. ಸೊ ಅದರಿಂದ ಚಂದ್ರನ ಭೂಮೇಲ್ಮೈಯನ್ನು ವೈಜ್ಞಾನಿಕವಾಗಿ ಸ್ಟಡಿ ಮಾಡುವುದು. ಆಮೇಲೆ ಅಲ್ಲಿ ಮಾನವ ಮಾನವನಿಗೆ ವಸತಿ ಮಾಡಕ್ಕೆ, ವಾಸ ವಾಸ ಮಾಡಕ್ಕೆ ಅದು ಯೋಗ್ಯ ಹೌದು ಅಲ್ಲ ಅನ್ನೋದನ್ನ ಡಿಸ್ಕ ಸಂಶೋಧನೆ ಮಾಡಕ್ಕೆ ಈ ಒಂದು ಇದು ಈ ಒಂದು ಬಾಹ್ಯಾಕಾಶ ಮಿಷನ್ ಅನ್ನು ಅಮೆರಿಕದ ನಾಸಾ ಸಂಸ್ಥೆಯವರು ಹಾಕೊಂಡಿದ್ದಾರೆ. ಸೊ ನೆಕ್ಸ್ಟ್ ಎರಡನೇದು ನೋಡಿ, ಇಲ್ಲಿಯವರೆಗೆ ಅಮೆರಿಕ ಮಾತ್ರ ಚಂದ್ರನ ಮಾದರಿಗಳನ್ನು ಸಂಗ್ರಹಿಸಲು ಸಾಧ್ಯವಾಯಿತು ಅಂತ ಇದೆ ಎರಡನೇ ಸ್ಟೇಟ್ಮೆಂಟ್. ಸೊ ಇದು ಕೂಡ ತಪ್ಪು, ಯಾಕಂದ್ರೆ ಅಮೆರಿಕ ಅಷ್ಟೇ ಅಲ್ಲ, ಮೊದಲ ಬಾರಿಗೆ ಚೀನಾ ದೇಶದವರು ಈ ಒಂದು ಚಂದ್ರನ ಮೇಲೆ ಕಲ್ಲು ಮತ್ತು ಮಣ್ಣಿನ ಮಾದರಿಯನ್ನು ಸಂಗ್ರಹಿಸಿರೋದು ಚಂದ್ರ ಯಾರು ಚೀನಾದವರು, ಚೀನಾದ ಚಾಂಗ್ ಇ ಸಿಕ್ಸ್ ಅನ್ನೋ ಒಂದು ನೌಕೆಯ ಮೂಲಕ. ಸೊ ಅವರು ಈ ಒಂದು ಬಾಹ್ಯಾಕಾಶ ಚಂದ್ರನ ಮೇಲೆ ಒಂದು ಪ್ರಥಮ ಬಾರಿಗೆ ಅವರು ಚಂದ್ರನ ಮೇಲೆ ಇರ್ತಕ್ಕಂಥ ಮಾದರಿಯನ್ನು ಸಂಗ್ರಹಿಸ್ತಾರೆ ಚೀನಾದವರು, ನೆಕ್ಸ್ಟ್ ಅಮೆರಿಕದವರು. ಸೊ ಎರಡು ಸ್ಟೇಟ್ಮೆಂಟ್ ರಾಂಗ್ ಇದೆ ಇದರಲ್ಲಿ. ಸೊ ಹಾಗಾಗಿ ಆಪ್ಷನ್ಸ್ ಡಿ ಇದೆಲ್ಲ ಒಂದು ಮತ್ತು ಎರಡು ಸರಿಯಲ್ಲ ಇದು. ಸೊ ನೆಕ್ಸ್ಟ್ ಕ್ವಶನ್ ನೋಡಿ, ಕ್ವಶನ್ ನಂಬರ್ ಮೂರು, ವಿನಯ ಸಾಮರಸ್ಯ ಯೋಜನೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ನೋಡಿ, ವಿನಯ ಸಾಮರಸ್ಯ ಯೋಜನೆ ಇದು ಕರ್ನಾಟಕ ಸರ್ಕಾರದ ಒಂದು ಯೋಜನೆ. ಸೊ ಈಗ ಸಂಬಂಧಪಟ್ಟಂತೆ ಎರಡು ಸ್ಟೇಟ್ಮೆಂಟ್ ಇದೆ. ಸೊ ಆ ಎರಡು ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ ಅಲ್ಲಿ ಯಾವ್ದು ಸರಿ ಅನ್ನೋದನ್ನು ಚೂಸ್ ಮಾಡಬೇಕು. ಸೊ ನೋಡಿ, ಒಂದೇ ಸ್ಟೇಟ್ಮೆಂಟ್ ಏನಿದೆ, ವಿನಯ ಸಾಮರಸ್ಯ ಯೋಜನೆ ಕರ್ನಾಟಕ ಸರ್ಕಾರದ ಜಾಗೃತಿ ಕಾರ್ಯಕ್ರಮವಾಗಿದೆ. ಎರಡನೇದು, ರಾಜ್ಯಾದ್ಯಂತ ಇರುವ ಗ್ರಾಮ ಪಂಚಾಯಿತಿಗಳಲ್ಲಿ ಅಸ್ಪೃಶ್ಯತೆಯನ್ನು ನಿರ್ಮೂಲನೆ ಮಾಡುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಘೋಷಿಸಲಾಗಿದೆ. ನೋಡಿ, ಫಸ್ಟ್ ಹೇಳ್ತೀನಿ ಆಪ್ಷನ್ಸ್. ಇದು ಸರಿಯಾದ ಉತ್ತರ ಬಂದ್ಬಿಟ್ಟು ನೋಡಿ, ಫಸ್ಟ್ ಆಪ್ಷನ್ಸ್ ನೋಡಿ, ಒಂದು ಮಾತ್ರ ಸರಿಯಾಗಿದೆ. ಆಪ್ಷನ್ಸ್ ಬಿ ಕೇವಲ ಎರಡು ಸರಿಯಾಗಿದೆ. ಆಪ್ಷನ್ ಸಿ ಎರಡು ತಪ್ಪು. ಆಪ್ಷನ್ಸ್ ಡಿ ಎರಡು ಸರಿಯಾಗಿದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಎರಡು ಸರಿಯಾಗಿದೆ, ಎರಡು ಸ್ಟೇಟ್ಮೆಂಟ್ ಸರಿ. ಇದು ಇದು ಏನಿದು ವಿನಯ ಸಾಮರಸ್ಯ ಯೋಜನೆ ಅಂದ್ರೆ, ಈ ವಿನಯ್ ಅನ್ನವ ಕೊಪ್ಪಳ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಒಬ್ಬ ದಲಿತ ಬಾಲಕ. ಇದು ಮೀರಾಪುರ ಅಂತ ಹೇಳ್ಬಿಟ್ಟು ಕೊಪ್ಪಳ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಮೀರಾಪುರ ಹಳ್ಳಿಯಲ್ಲಿ ಇರ್ತಕ್ಕಂಥ ಒಂದು ದಲಿತ ಬಾಲಕ. ಮೂರು ವರ್ಷದ ಬಾಲಕ, ದಲಿತ ಬಾಲಕ ಆಕಸ್ಮಿಕವಾಗಿ ಗುಡಿಗೆ ಹೋಗ್ಬಿಡ್ತಾನೆ, ಟೆಂಪಲ್ಗೆ ಹೋಗ್ತಾನೆ. ಟೆಂಪಲ್ಗೆ ಹೋಗ್ಬಿಟ್ಟಾಗ ಅಲ್ಲಿರ್ತಕ್ಕಂಥ ಗ್ರಾಮಸ್ಥರು ಏನ್ ಮಾಡ್ತಾರೆ, ಇವನ ಮೇಲೆ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಹಾಕ್ತಾರೆ. ಒಟ್ಟೆ ನಮ್ಮ ದಲಿತ ಒಬ್ಬ ಬಾಲಕ ನಮ್ಮ ಗುಡಿಗೆ ಬಂದ್ಬಿಟ್ಟಾನ ಅಂತೇಳಿ ಇಪ್ಪತ್ತೈದು ಸಾವಿರ ರೂಪಾಯಿ ಫೈನ್ ಹಾಕ್ತಾರೆ. ಆಮೇಲೆ ಅವರ ಕುಟುಂಬವನ್ನು ಬಹಿಷ್ಕಾರ ಮಾಡ್ತಾರೆ, ಗ್ರಾಮದಿಂದಲೇ ಅವ್ರ ಕುಟುಂಬವನ್ನು ಬಹಿಷ್ಕಾರ ಮಾಡ್ತಾರೆ. ಸೊ ಹಾಗಾಗಿ ಅವ್ರ ಕುಟುಂಬ ಏನ್ ಮಾಡುತ್ತೆ, ಹೊಲ ಮತ್ತು ಮನೆ ಎಲ್ಲ ಬಿಟ್ಬಿಟ್ಟು ಆ ಗ್ರಾಮವನ್ನು ತೊರೆದು ಹೋಗ್ತಾರೆ. ಸೊ ಈ ಒಂದು ಘಟನೆಯಿಂದ ಸೊ ಹಾಗಾಗಿ ಸರ್ಕಾರ ಏನ್ ಮಾಡಿದೆ, ಈ ಅಸ್ಪೃಶ್ಯತೆ ಆಚರಣೆ ಮಾಡಬಾರ್ದು ಅನ್ನೋ ಉದ್ದೇಶಕ್ಕೆ ಅವ್ರಿಗೆ ಮತ್ತೆ ತಪ್ಪು ಅನ್ನೋ ಉದ್ದೇಶಕ್ಕೆ ಗ್ರಾಮ ಪಂಚಾಯತಿ ಲೆವೆಲಲ್ಲೇ ಈ ಒಂದು ಅರಿವು ಮೂಡಿಸಬೇಕು ಅನ್ನೋ ಉದ್ದೇಶಕ್ಕೆ ಈ ಒಂದು ವಿನಯ ಸಾಮರಸ್ಯ ಯೋಜನೆಯನ್ನು ಜಾರಿಗೆ ಮಾಡಿದ್ದಾರೆ. ನೆಕ್ಸ್ಟ್ ಕ್ವಶನ್ ನೋಡಿ, ನಾಲ್ಕನೇ ಕ್ವಶನ್, ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ? ಸೊ ಸ್ಟೇಟ್ಮೆಂಟ್ ಯಾವುದು ಸರಿ ಅನ್ನೋದನ್ನು ಚೂಸ್ ಮಾಡಬೇಕು. ಸ್ಟೇಟ್ಮೆಂಟ್ ಒನ್ ನೋಡಿ, ಸಂವಿಧಾನದ ನೂರ ಅರವತ್ತೈದನೇ ವಿಧಿಯಲ್ಲಿ ಅಡ್ವೊಕೇಟ್ ಜನರಲ್ ಹುದ್ದೆಗೆ ಅವಕಾಶ ಕಲ್ಪಿಸಲಾಗಿದೆ. ಸ್ಟೇಟ್ಮೆಂಟ್ ಎರಡು, ರಾಜ್ಯದ ರಾಜ್ಯಪಾಲರು ರಾಜ್ಯ ಸರ್ಕಾರದ ಶಿಫಾರಸಿನ ಮೇರೆಗೆ ಅಡ್ವೊಕೇಟ್ ಜನರಲ್ ಅವರು ನೇಮಿಸುತ್ತಾರೆ. ಸ್ಟೇಟ್ಮೆಂಟ್ ಮೂರು, ಶಶಿಕಿರಣ್ ಶೆಟ್ಟಿ ಪ್ರಸ್ತುತ ಕರ್ನಾಟಕ ರಾಜ್ಯದ ನೂತನ ಅಡ್ವೊಕೇಟ್ ಜನರಲ್ ಆಗಿದ್ದಾರೆ. ಸೊ ಸ್ಟೇಟ್ಮೆಂಟ್ ನೋಡಿ, ಆಪ್ಷನ್ಸ್ ಎ ಒಂದು ಮತ್ತು ಎರಡು ಸರಿ, ಆಪ್ಷನ್ಸ್ ಬಿ ಎರಡು ಮತ್ತು ಮೂರು ಸರಿ, ಆಪ್ಷನ್ ಸಿ ಒಂದು ಮತ್ತು ಮೂರು ಸರಿ, ಆಪ್ಷನ್ಸ್ ಡಿ ಮೇಲಿನ ಎಲ್ಲವೂ ಸರಿ. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ಸ್ ಡಿ ಮೇಲಿನ ಎಲ್ಲವೂ ಸರಿ ಇದೆ ಸ್ಟೇಟ್ಮೆಂಟ್. ನೋಡಿ, advocate general, so advocate general ಒಂದು ಸಂವಿಧಾನಾತ್ಮಕ ಹುದ್ದೆ ಅದು. ಸೊ ಅದನ್ನ ಸಂವಿಧಾನದ ಆರ್ಟಿಕಲ್ ನೂರ ಐವತ್ ಸಾರಿ ನೂರ ಅರವತ್ತೈದರ ಪ್ರಕಾರ ರಾಜ್ಯಪಾಲರು ನೇಮಿಸ್ತಾರೆ. ರಾಜ್ಯ ಸರ್ಕಾರದ ಶಿಫಾರಸಿನ ಮೇರೆಗೆ ರಾಜ್ಯಪಾಲರು ನೇಮಿಸ್ತಾರೆ advocate general. So advocate advocate general ಅದರ ಇವರು ನಮ್ಮ ರಾಜ್ಯದ ಅತ್ಯುನ್ನತ ಕಾನೂನು ಅಧಿಕಾರಿ ಮತ್ತು ಪ್ರಥಮ ಕಾನೂನು ಅಧಿಕಾರಿ ಅಂತ ಕರಿತೀವಿ ನಾವು ಇದನ್ನ ಇವರಿಗೆ. ಸೊ ಇವ್ರೇನ್ ಮಾಡ್ತಾರಂದ್ರೆ ರಾಜ್ಯ ಸರ್ಕಾರಕ್ಕೆ ಕಾನೂನಿಗೆ ಸಂಬಂಧಪಟ್ಟಂತೆ ಸಲಹೆ ಕೊಟ್ಟಂತ ಕೆಲಸವನ್ನು ಮಾಡ್ತಾರೆ. ರಾಜ್ಯ ಸರ್ಕಾರದ ಪರವಾಗಿ ವಾದಗಳನ್ನು ಅವರ ಪರವಾಗಿ ವಕಾಲತನ್ನು ವಹಿಸ್ತಾರೆ. ಎಲ್ಲಾ ಕೋರ್ಟಿಗೆ ಹೋಗ್ಬಿಡ್ತಾರೆ, ಎಲ್ಲಾ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಕೋರ್ಟಿಗೆ ಅವ್ರು ಅಟೆಂಡ್ ಆಗ್ತಾರೆ. ಯಾರು? ಅಡ್ವೊಕೇಟ್ ಜನರಲ್ ರಾಜ್ಯ ಸರ್ಕಾರದ ಪರವಾಗಿ ಇರ್ತಕ್ಕಂಥ ಕೇಸುಗಳ ಬಗ್ಗೆ ವಕಾಲತ್ತು ವಹಿಸ್ತಾರೆ, ಕಾನೂನಿಗೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರಕ್ಕೆ ಸಲಹೆ ಕೊಡ್ತಾರೆ. ಆಮೇಲೆ ಸರ್ಕಾರದ ವಿರುದ್ಧವಾಗಿ ಅವರು ವಕಾಲತ್ತು ವಹಿಸಂಗಿಲ್ಲ, ಸರ್ಕಾರದ ವಿರುದ್ಧವಾಗಿ ವಕಾಲತ್ತು ವಹಿಸಂಗಿಲ್ಲ. ನೆಕ್ಸ್ಟ್ ಅಪರಾಧಿಗಳ ಪರವಾಗಿ ವಕಾಲತ್ತು ವಹಿಸಂಗಿಲ್ಲ ಅಡ್ವೊಕೇಟ್ ಜನರಲ್ ಅವರು. ಸೊ ಈ ಅಡ್ವೊಕೇಟ್ ಜನರಲ್ ಸೆಂಟ್ರಲ್ ಅಲ್ಲಿ ಅಟಾರ್ನಿ ಜನರಲ್ ಅಂತ ಇರ್ತಾರೆ. ಸೆಂಟ್ರಲ್ ಅಲ್ಲಿ ಅಟಾರ್ನಿ ಜನರಲ್, ರಾಜ್ಯದಲ್ಲಿ ಅಡ್ವೊಕೇಟ್ ಜನರಲ್ ಅಂತ ಇರ್ತಾರೆ. ಸೊ ಇವ್ರಿಗೂ ಇವರು ರಾಜ್ಯದ ಒಂದು ಅ- ಅತ್ಯುನ್ನತ ಕಾನೂನಾಧಿಕಾರಿ ಅಂತ ಹೇಳ್ತಾರೆ ಮತ್ತು ಪ್ರಥಮ ಕಾನೂನಾಧಿಕಾರಿ ಇವರು. ಸೊ ಇವರನ್ನ ರಾಜ್ಯಪಾಲರು ನೇಮಕ ಮಾಡ್ತಾರೆ. ಇವರ ಅಧಿಕಾರಾವಧಿ ಇಷ್ಟು ವರ್ಷ ಅಂತ ಇರಂಗಿಲ್ಲ. ಯಾವ ರಾಜ್ಯ ಸರ್ಕಾರ ನೇಮಕ ಮಾಡಿರ್ತಾರೋ ಆ ರಾಜ್ಯ ಸರ್ಕಾರ ಇರೋ ಮಟ್ಟ ಅವರ ಅಧಿಕಾರದಲ್ಲಿ ಇರ್ತಾರೆ. ಅವ್ರ ಇನ್ ಕೇಸ್ ರಾಜೀನಾಮೆ ಕೊಟ್ರೆ ಅಥವಾ ರಾಜ್ಯ ಸರ್ಕಾರದ ಅವಧಿ ಮುಗಿದ್ರೆ ಇವರು ಕೂಡ ರಾಜೀನಾಮೆ ಕೊಟ್ಬಿಡ್ತಾರೆ. ಸೊ ಹಾಗಾಗಿ ಇವರು ಖಾಯಂ ಒಬ್ಬ ಕಾನೂನು ಸಲಹೆಗಾರರಲ್ಲ, ಖಾಯಂ ಸಲಹೆಗಾರರಲ್ಲ, ಮತ್ತೆ ಇವರು ಸರ್ಕಾರಿ ಒಂದು ಹುದ್ದೆಗೆ ಸೇರಿದವರಲ್ಲ. ಸೊ ಹಾಗಾಗಿ ಇವರು ಖಾಸಗಿಯಾಗಿ ವಕೀಲತೆಯನ್ನು ಕೂಡ ಮಾಡಬಹುದು ಇವರು ಅಡ್ವೊಕೇಟ್ ಜನರಲ್ ಅವರು. ಸೊ ಪ್ರೆಸೆಂಟ್ ಅಡ್ವೊಕೇಟ್ ಜನರಲ್ ಯಾರಿದ್ದಾರೆ ಅಂದ್ರೆ ಶಶಿಕಿರಣ್ ಶೆಟ್ಟಿ ಇದ್ದಾರೆ. ಶಶಿಕಿರಣ್ ಶೆಟ್ಟಿ ಅನ್ನೋರು ಪ್ರಸ್ತುತ ಕರ್ನಾಟಕದ ನೂತನ ಅಡ್ವೊಕೇಟ್ ಜನರಲ್. ನಮ್ಮ ದೇಶದಲ್ಲಿ ಅಟಾರ್ನಿ ಜನರಲ್ ವೆಂಕಟರಮಣಿ ಅಂತ ಇರ್ತಾರೆ. ವೆಂಕಟರಮಣಿ, ಆರ್ ವೆಂಕಟರಮಣಿ ಅಂತ ಹೇಳ್ಬಿಟ್ಟು ಅಟಾರ್ನಿ ಜನರಲ್ ಇದ್ದಾರೆ. ಸೊ ಅಟಾರ್ನಿ ಜನರಲ್ ನ ಸಂವಿಧಾನದ ಆರ್ಟಿಕಲ್ ಎಪ್ಪತ್ತೆಂಟರ ಪ್ರಕಾರ ಆರ್ಟಿಕಲ್ ಎಪ್ಪತ್ತೆಂಟರ ಪ್ರಕಾರ ರಾಷ್ಟ್ರಪತಿಯವರು ಭಾರತ ಸರ್ಕಾರದ ಸಲಹೆ ಮೇರೆಗೆ ನೇಮಕ ಮಾಡ್ತಾರೆ ದೇಶದ ಮಟ್ಟದಲ್ಲಿ. ಇವರು ರಾಜ್ಯದಲ್ಲಿ ಇರ್ತಾರೆ. ಸೊ ಇವರಿಗೆ ಯಾವ ಅರ್ಹತೆ ಇರ್ಬೇಕಂದ್ರೆ, ಒಬ್ಬ ಹೈಕೋರ್ಟ್ ಜಡ್ಜ್ಗೆ ಏನೇನು ಅರ್ಹತೆ ಇರಬೇಕು ಜಡ್ಜ್ ಆಗಕ್ಕೆ, ಅಂತಹ ಎಲ್ಲ ಒಂದು ಆ, ಏನು ಅರ್ಹತೆಗಳು ಇರಬೇಕು ಅಡ್ವೊಕೇಟ್ ಜನರಲ್ ಆಗ್ಬೇಕಂದ್ರೆ. ಫಾರ್ ಎಕ್ಸಾಂಪಲ್, ಜಿಲ್ಲಾ ನ್ಯಾಯದಲ್ಲಿ ನ್ಯಾಯಾಲಯದಲ್ಲಿ ಐದು ವರ್ಷಗಳ ಕಾಲ ನ್ಯಾಯಾಧೀಶರಾಗಿ ಕೆಲಸ ಮಾಡಿರ್ಬೇಕು ಅಥವಾ ಹತ್ತು ವರ್ಷಗಳ ಕಾಲ ವಕೀಲೃತ್ತಿಯನ್ನು ಕೈಗೊಂಡಿರ್ಬೇಕು. ಸೊ ಆಗ ಮಾತ್ರ ಒಬ್ಬ ವ್ಯಕ್ತಿಯನ್ನ ಅಡ್ವೊಕೇಟ್ ಜನರಲ್ ಆಗಿ ನೇಮಕ ಮಾಡಬಹುದು. ಸೊ ಆಮೇಲೆ ಈ ಅಡ್ವೊಕೇಟ್ ಜನರಲ್ ನಮ್ಮ ಶಾಸಕಾಂಗ ಅಂದ್ರೆ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನ ಕಾರ್ಯಕಲಾಪಗಳಲ್ಲಿ ಭಾಗವಹಿಸಬಹುದು ಭಾಗವಹಿಸಬಹುದು ಚರ್ಚೆ ಮಾಡಬಹುದು. ಆದ್ರೆ ಮತದಾನದ ಹಕ್ಕನ್ನು ಹೊಂದಿರಂಗಿಲ್ಲ ಇವರು ಅಡ್ವೊಕೇಟ್ ಜನರಲ್ ಅವರು. ಸೊ ಇದಿಷ್ಟು ನೆನಪಿಟ್ಕೊಳ್ಳಿ ಅಡ್ವೊಕೇಟ್ ಜನರಲ್ ಬಗ್ಗೆ. ಸೊ ಇದಕ್ಕೆ ಸರಿಯಾದ ಉತ್ತರ ನೋಡು ಆಪ್ಷನ್ಸ್ ಡಿ, ಮೇಲಿನ ಎಲ್ಲವೂ ಸರಿ ಇದೆ. ನೆಕ್ಸ್ಟ್ ಕ್ವಶನ್ ನೋಡಿ, ರಾಜ್ಯದ ಮಾರುಕಟ್ಟೆ ಸಮಿತಿಯ ಪ್ರಾಂಗಣದಲ್ಲಿ ಕರ್ತವ್ಯ ನಿರ್ವಹಿಸುವ ಹಮಾಲರಿಗೆ ಸಹಾಯ ಮಾಡಲು ಸರ್ಕಾರ ಜಾರಿಗೆ ತಂದ ಯೋಜನೆ ಯಾವುದು? Options A Karmayogi Nidhi, options B Kayaka Nidhi, options C Suraksha Karnataka Nidhi, options D Vandana Nidhi. ನೋಡಿ, ಇದು ಏನು A P M C market ಅಲ್ಲಿ ಯಾರು ಹಮಾಲರಾಗಿ ಕೆಲಸ ಮಾಡ್ತಿರ್ತಾರಲ್ಲ, ಸೊ ಹಮಾಲರು ಕೆಲಸ ಮಾಡ್ತಾರಲ್ಲ, ಸೊ ಅವರಿಗೆ ಒಂದು ಸಹಾಯ, ಅವರಿಗೊಂದು ಹೆಲ್ಪ್ ಆಗಲಿ ಉದ್ದೇಶಕ್ಕೆ ರಾಜ್ಯ ಸರ್ಕಾರ ಈ ಒಂದು ಯೋಜನೆ ತಂದಿದ್ದಾರೆ. ಸೊ ಅದರ ಹೆಸರು ಬಂದ್ಬಿಟ್ಟು ಕಾಯಕ ನಿಧಿ ಅಂತ ಅಂದ್ಬಿಟ್ಟು. ಕಾಯಕ ನಿಧಿ ಏನ್ ಮಾಡ್ತ ಈ ಒಂದು ಯೋಜನೆ ಏನು ಯೂಸ್ ಅಪ್ಪ ಅಂದ್ರೆ, ಎ ಪಿ ಎಂ ಸಿ ಅಲ್ಲಿ ಯಾರು ಲೈಸೆನ್ಸ್ ತಗೊಂಡು ಕೆಲಸ ಮಾಡ್ತಿರ್ತಾರೋ ಆರಾಮ ಎ ಪಿ ಎಂ ಸಿ ಸಮಿತಿಯಲ್ಲಿ ಏನ್ ಎ ಪಿ ಎಂ ಸಿ ಇರ್ತಲ್ಲ, ಸೊ ಅದರಲ್ಲಿ ಲೈಸೆನ್ಸ್ ತಗೊಂಡು ಯಾರು ಹಮಾಲಿ ಕೆಲಸ ಮಾಡ್ತಿರ್ತಾರೋ ಅಂತವರಿಗೆ ಅವ್ರೇನಾದ್ರೂ ಶಸ್ತ್ರಚಿಕಿತ್ಸೆ ಆದ್ರೆ ಅಥವಾ ಏನಾದ್ರೂ ಕಾಯಿಲೆ ಆದ್ರೆ ಒಂದು ಲಕ್ಷ ತನಕ ಮರುವೆಚ್ಚವನ್ನು ಕೊಡ್ತಾರೆ. ವೈದ್ಯಕೀಯ ಮರುವೆಚ್ಚವನ್ನು ರಾಜ್ಯ ಸರ್ಕಾರ ಕೊಡ್ತಾರೆ ಒಂದು ಲಕ್ಷವರೆಗೆ. ಆಮೇಲೆ ಅವ್ರೇನಾದ್ರು ತೀರ್ಕೊಂಡ್ರೆ, ಆಕಸ್ಮಿಕವಾಗಿ ಅವ್ರೇನಾದ್ರು ತೀರ್ಕೊಂಡ್ರೆ ಹಮಾಲಿ ಕೆಲಸ ಮಾಡೋರು, ಸೊ ಅವರಿಗೆ ಅಂತ್ಯ ಸಂಸ್ಕಾರ ಟೈಮಲ್ಲಿ ಅವರ ಮನೆಯವರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಸಹಾಯಧನ ಕೊಡ್ತಾರೆ. ಇಪ್ಪತ್ತೈದು ಸಾವಿರ ರೂಪಾಯಿ ಸಹಾಯಧನ ಅವರು ತೀರ್ಕೊಂಡಾಗ. ಆಮೇಲೆ ಅವ್ರ ವೈದ್ಯಕೀಯ ನೆರವಿಗೂ ಒಂದು ಲಕ್ಷ ಸಹಾಯಧನ ಕೊಡ್ತಾರೆ ಸರ್ಕಾರ. ಸೊ ಅದಕ್ಕೆ ಕಾಯಕ ನಿಧಿ ಅಂತ ಕರಿತೀವಿ ನಾವು.
ನೆಕ್ಸ್ಟ್ ಕ್ವಶನ್ ನೋಡಿ, ಕರ್ನಾಟಕದ ಒಟ್ಟು ಅರಣ್ಯ ಪ್ರದೇಶ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕರ್ನಾಟಕ ಆರ್ಥಿಕ ಸಮೀಕ್ಷೆಯಂತೆ, ಸೊ ಆರ್ಥಿಕ ಸಮೀಕ್ಷೆಯಂತೆ ಎಷ್ಟು ಚದರ ಕಿಲೋಮೀಟರ್ ವಿಸ್ತೀರ್ಣ ಹೊಂದಿದೆ? ಕರ್ನಾಟಕದ ಅರಣ್ಯ ಪ್ರದೇಶ ಎಷ್ಟಿದೆ? According to two thousand twenty four economic survey, Karnataka economic survey ಪ್ರಕಾರ ಕರ್ನಾಟಕದ ಅರಣ್ಯ ಪ್ರದೇಶ ಎಷ್ಟಿದೆ ನೋಡಿ. ಆಪ್ಷನ್ಸ್ ಎ ನಲವತ್ತು ಸಾವಿರದ ನಾಲ್ಕುನೂರು ಚದರ ಕಿಲೋಮೀಟರ್, ಆಪ್ಷನ್ಸ್ ಬಿ ನಲವತ್ತು ಸಾವಿರದ ಆರುನೂರು ಚದರ ಕಿಲೋಮೀಟರ್, ಆಪ್ಷನ್ಸ್ ಸಿ ನಲವತ್ತು ಸಾವಿರದ ಆರುನೂರ ಎಪ್ಪತ್ನಾಲ್ಕು ಚದರ ಕಿಲೋಮೀಟರ್, ಆಪ್ಷನ್ಸ್ ಡಿ ನಲವತ್ತು ಸಾವಿರದ ಆರುನೂರ ನಲವತ್ತೊಂಬತ್ತು ಚದರ ಕಿಲೋಮೀಟರ್. ಸೊ ನಮ್ಮ ಕರ್ನಾಟಕದ ಫಾರೆಸ್ಟ್ ಏರಿಯಾ ಎಷ್ಟಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ಸ್ ಡಿ ನಲವತ್ತು ಸಾವಿರದ ಆರುನೂರ ನಲವತ್ತೊಂಬತ್ತು ಇತ್ತೀಚಿನ ಒಂದು ಅರಣ್ಯ ಪ್ರದೇಶ. ಸೊ ಅದು ಎಷ್ಟಾಗುತ್ತೆ? ನಲವತ್ತು ಸಾವಿರದ ಆರುನೂರ ನಲವತ್ತೊಂಬತ್ತು ಅಂದ್ರೆ ನಮ್ಮ ಕರ್ನಾಟಕದ ಲ್ಯಾಂಡ್ ಏನಿದೆಯಲ್ಲ ಅದ್ರದ್ದು twenty point one nine percent, twenty point one nine ಶೇಕಡ ಇಪ್ಪತ್ತು, ಟ್ವೆಂಟಿ ಪಾಯಿಂಟ್ ಒನ್ ನೈನ್ ಅಷ್ಟು ಏನು ಲ್ಯಾಂಡ್ ಇದೆಯಲ್ಲ ಅಷ್ಟು ಲ್ಯಾಂಡ್ ಅರಣ್ಯ ಕವರ್ ಆಗಿದೆ, ಫಾರೆಸ್ಟ್ ಕವರ್ ಆಗಿದೆ ನಮ್ಮ ಕರ್ನಾಟಕದ. ಇದು ನಮ್ಮ ಕರ್ನಾಟಕದ ಏರಿಯಾ ಎಷ್ಟಿದಪ್ಪ ಲ್ಯಾಂಡ್ ಅಂದ್ರೆ ಟೋಟಲ್ ಲ್ಯಾಂಡ್ ಜಿಯೋಗ್ರಫಿಕಲ್ ಏರಿಯಾ ಒಂದು ಲಕ್ಷದ ತೊಂಬತ್ತ ಒಂದು ಸಾವಿರದ ಏಳ್ನೂರ ಹತ್ತೊಂಬತ್ತು ಚದರ ಕಿಲೋಮೀಟರ್ ಇದೆ. ಸೊ ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಏಳುನೂರ ಹತ್ತೊಂಬತ್ತು ಚದರ ಕಿಲೋಮೀಟರ್ ನಮ್ಮ ಕರ್ನಾಟಕದ ಲ್ಯಾಂಡ್, ಅದು ಕರ್ನಾಟಕದ ಜಿಯೋಗ್ರಫಿಕಲ್ ಏರಿಯಾ. ಸೊ ಆ ಜಿಯೋಗ್ರಫಿಕಲ್ ಏರಿಯಾ ನಮ್ಮ ದೇಶದ five point eight three percent ಇದೆ. ನಮ್ಮ ದೇಶದ five point eight three percent ನಮ್ಮ ಕರ್ನಾಟಕದ ಜಿಯೋಗ್ರಫಿ ಏನು ಲ್ಯಾಂಡ್ ಏರಿಯಾ ಇದೆ. ಸೊ ಈಗ ನಮ್ಮ ಒಂದು ಕರ್ನಾಟಕ ಒಂದು ಮೇಜರ್ ಒಂದು ಫಾರೆಸ್ಟ್ ಇರ್ತಕ್ಕಂಥ ಒಂದು area, one of the state ಇದು. ಸೊ ನೋಡಿ, ನಮ್ಮ ಒಂದು ರಾಜ್ಯದಲ್ಲಿ ಟೋಟಲ್ ಐದು ನ್ಯಾಷನಲ್ ಪಾರ್ಕ್ ಇದಾವೆ, ರಾಷ್ಟ್ರೀಯ ಉದ್ಯಾನಗಳು ಬರ್ತವೆ ಐದು. ನೆಕ್ಸ್ಟ್ ಮೂವತ್ತೆಂಟು ವನ್ಯಜೀವಿ ಅಭಯಾರಣ್ಯ ಅಂದ್ರೆ ವೈಲ್ಡ್ ಲೈಫ್ ಸ್ಯಾಂಚುರಿಗಳಿದಾವೆ, ಮೂವತ್ತೆಂಟು ವೈಲ್ಡ್ ಲೈಫ್ ಸ್ಯಾಂಚುರಿ ಇದೆ. ಹದಿನೇಳು ಸಂರಕ್ಷಣಾ ಪ್ರದೇಶ, ಜೀವಿ ಸಂರಕ್ಷಣಾ ಪ್ರದೇಶ ಇದಾವೆ. ಒಂದೇದು ಸಮಾ ಸಮುದಾಯ ಸಂರಕ್ಷಿತ ಪ್ರದೇಶ ಇದೆ ಒಂದೇದು ಕೊಕ್ಕರೆ ಬೆಳ್ಳೂರು. ಆಮೇಲೆ ನಮ್ಮ ದೇ ಯಾವುದು ಪ್ರಪಂಚದಲ್ಲಿ ಮೂವತ್ತಾರು ಬಯೋಡೈವರ್ಸಿಟಿ ಹಾಟ್ಸ್ಪಾಟ್ ಅಂತ ಇರ್ತವೆ ನಮ್ಮ ಪ್ರಪಂಚದಲ್ಲಿ ಇದಾವೆ. ಸೊ ಅಂದ್ರೆ ನಮ್ಮ ದೇಶದಲ್ಲಿ ನಾಲ್ಕು ಇದಾವೆ, ನಮ್ಮ ದೇಶದಲ್ಲಿ ನಾಲ್ಕು. ಅದರಲ್ಲಿ ನಮ್ಮ ಕರ್ನಾಟಕದ ಒಂದು ಪಶ್ಚಿಮ ಘಟ್ಟ ಒಂದು, ಕರ್ನಾಟಕದ ಪಶ್ಚಿಮ ಘಟ್ಟ ಒಂದು ನಮ್ಮ ದೇಶದಲ್ಲಿರುವಂತಹ ನಮ್ಮ ಬಯೋಡೈವರ್ಸಿಟಿ ಬಯೋಡೈವರ್ಸಿಟಿ ಹಾಟ್ಸ್ಪಾಟ್ ನಮ್ಮ ರಾಜ್ಯದ ಪಶ್ಚಿಮ ಘಟ್ಟ ಇರ್ಬೋದು, ಅದೇ ತರ ಹಿಮಾಲಯ ಪ್ರದೇಶ, ಹಿಮಾಲಯ ರೀಜನ್ ಇರ್ಬೋದು, ಇಂಡೋ ಬರ್ಮಾ ಪ್ರದೇಶ ಇರ್ಬೋದು, ಅಂಡಮಾನ್ ನಿಕೋಬಾರ್ ಪ್ರದೇಶ. ಸೊ ಆ ನಾಲ್ಕು ಏನಿದಾವಲ್ಲ ಅದನ್ನ ಬಯೋಡೈವರ್ಸಿಟಿ ಹಾಟ್ಸ್ಪಾಟ್ ಅಂತ ಕರಿತೀವಿ ನಾವು. ಸೊ ನೆಕ್ಸ್ಟ್ ನೋಡಿ, ಇದು ಸರಿಯಾದ ಉತ್ತರ ಆಪ್ಷನ್ ಡಿ ನಲವತ್ತು ಸಾವಿರದ ಆರುನೂರ ನಲವತ್ತೊಂಬತ್ತು ಚದರ ಕಿಲೋಮೀಟರ್ ಇದೆ ಅರಣ್ಯ ಪ್ರದೇಶ ಇರೋದು. ನೆಕ್ಸ್ಟ್ ಕ್ವಶನ್, ಏಳನೇ ಕ್ವಶನ್, ಪ್ರಮುಖ ಕಾರ್ಯಾಚರಣೆಗಳು ಮತ್ತು ಅವುಗಳಿಗೆ ಸಂಬಂಧಿಸಿದಂತೆ ಯಾವುವು ಸರಿಯಾಗಿ ಹೊಂದಿಕೆಯಾಗಿದೆ? ಸೊ ನಾಲ್ಕು ಭಾರತ ಸರ್ಕಾರದ ಒಂದು ಕಾರ್ಯಾಚರಣೆ ಇದೆ ಮತ್ತೆ ಯಾವ್ದಕ್ಕೆ ಸಂಬಂಧಿಸಿದೆ ಅಂತ ಇದೆ. ಸೊ ಯಾವುದು ಜೋಡಿ ಕರೆಕ್ಟ್ ಇದೆ ಅಂತ ಚೂಸ್ ಮಾಡೋಕೆ ನೀವು. ಒಂದೇದು ನೋಡಿ, ಆಪರೇಷನ್ ವೆಪನ್ ರಿಕವರಿ, ಮಣಿಪು ಮಣಿಪುರದಲ್ಲಿ ಶಾಂತಿ ಸ್ಥಾಪನೆ. ಎರಡನೇದು ಆಪರೇಷನ್ ಕರುಣ, ಮೋಚ ಚಂಡಮಾರುತ ಪರಿಹಾರ.
ಮೂರನೇದು ಆಪರೇಷನ್ ದೇವಿ ಶಕ್ತಿ, ಅಫ್ಘಾನಿಸ್ತಾನದಲ್ಲಿ ಭಾರತೀಯರ ರಕ್ಷಣೆ. ಸೊ ಮೂರು ಏನಿದೆ ಸ್ಟೇಟ್ಮೆಂಟ್ ಇದೆ, ಅದು ಯಾವ್ದು ಸರಿ ಅಂತ ನೋಡ್ಬೇಕು. ಆಪ್ಷನ್ಸ್ ಎ ಒಂದು ಮತ್ತು ಎರಡು, ಆಪ್ಷನ್ಸ್ ಬಿ ಎರಡು ಮತ್ತು ಮೂರು, ಆಪ್ಷನ್ಸ್ ಸಿ ಒಂದು ಮತ್ತು ಮೂರು, ಆಪ್ಷನ್ಸ್ ಡಿ ಒಂದು ಎರಡು ಮತ್ತು ಮೂರು. ಸೊ ಕಾರ್ಯಾಚರಣೆಗಳು ಯಾವುದು ಕರೆಕ್ಟ್ ಇದಾವೆ, ಕರೆಕ್ಟ್ ಹೊಂದಿಕೆ ಆಗಿದೆ ಅನ್ನೋದು ಚೂಸ್ ಮಾಡಬೇಕು. ಒಂದೇ ನೋಡಿ, ಆಪರೇಷನ್ ವೆಪನ್ ರಿಕವರಿ ಅದು ಕರೆಕ್ಟ್ ಇದೆ. ಮಣಿಪುರದಲ್ಲಿ ಶಾಂತಿ ಸ್ಥಾಪನೆಗೋಸ್ಕರ ಭಾರತ ಸರ್ಕಾರದವರು ಕೈಗೊಂಡ ಒಂದು ಕಾರ್ಯಾಚರಣೆ ಹೆಸರದು ಆಪರೇಷನ್ ವೆಪನ್ ರಿಕವರಿ. ಸೊ ಅಲ್ಲಿ ಏನೋ ನಕ್ಸಲಿಸ್ಟ್ ಇರ್ಬೋದು, ಭಯೋತ್ಪಾದಕರು ಅಥವಾ ಮಣಿಪುರ ಒಂದು ಮಣಿಪುರದಲ್ಲಿರ್ತಕ್ಕಂಥ ಒಂದು ಸಂಘಟನೆಗಳು, ಸೊ ಅದರ ವಿರುದ್ಧ ಆಪರೇಷನ್ ವೆಪನ್ ರಿಕವರಿ ಅಂತ ಮಾಡುತ್ತೆ ಭಾರತ ಸರ್ಕಾರ. ನೆಕ್ಸ್ಟ್ ಆಪರೇಷನ್ ಕರುಣ, ಇದು ಮಯನ್ಮಾರದಲ್ಲಿ ಚಂಡಮಾರುತ ಬರುತ್ತೆ, ಮೋಚಾ ಚಂಡಮಾರುತ ಅಂತ ಬಿಟ್ಟು ಆ ಒಂದು ಚಂಡಮಾರುತದಿಂದ ಮಯನ್ಮಾರ್ ದೇಶ ಇದೆಯಲ್ಲ ಅದು ಇದಾಗತ್ತೆ. ಸೊ ಏನೋ ತತ್ತರಿಸಿ ಹೋಗಿರುತ್ತೆ ಮಯನ್ಮಾರ್ ದೇಶ. ಸೊ ಅವರಿಗೆ ನೆರವಿಗೋಸ್ಕರ ಭಾರತ ಸರ್ಕಾರದಿಂದ ನಡೆಸ್ತಕ್ಕಂಥ ಒಂದು ಕಾರ್ಯಾಚರಣೆ ಹೆಸರು, ಅದಕ್ಕೆ ಆಪರೇಷನ್ ಕರುಣ ಅಂತ ಕರಿತೀವಿ. ನೆಕ್ಸ್ಟ್ ಆಪರೇಷನ್ ದೇವಿ ಶಕ್ತಿ. ಸೊ ಇದು ಅಫ್ಘಾನಿಸ್ತಾನದಲ್ಲಿ ಭಾರತೀಯ ರಕ್ಷಣೆ, ಇದು ಕೂಡ ಕರೆಕ್ಟ್ ಇದೆ. ಅಫ್ಘಾನಿಸ್ತಾನದಲ್ಲಿ ಭಾರತೀಯ ರಕ್ಷಣೆ ಅಂದ್ರೆ ಅಫ್ಘಾನಿಸ್ತಾನದಲ್ಲಿ ತಾಲಿಬಾನ್ ಅವರು ಏನು ಉಗ್ರರಿದ್ದಾರಲ್ಲ ಆ ಒಂದು ಅಫ್ಘಾನಿಸ್ತಾನವನ್ನು ಸರ್ಕಾರವನ್ನು ವಶಪಡಿಸಿಕೊಳ್ತಾರೆ. ಸೊ ಆ ತಾಲಿಬಾನ್ ಅವರು ಏನ್ ಮಾಡ್ತಾರೆ, ಅಫ್ಘಾನಿಸ್ತಾನ ಆಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಆಗ ನಮ್ಮ ಭಾರತೀಯರಿಗೆ ತೊಂದರೆ ಆದಾಗ ಅವರಿಗೆ ಅಫ್ಘಾನಿಸ್ತಾನದಿಂದ ಭಾರತಕ್ಕೆ ಮರಳಿ ಕರ್ಸೋಗೋಸ್ಕರ ಏನ್ ಮಾಡ್ತಾರೆ, ಆಪರೇಷನ್ ದೇವಿ ಶಕ್ತಿ ಕಾರ್ಯಾಚರಣೆ ಮಾಡ್ತಾರೆ ಭಾರತ ಸರ್ಕಾರ. ಸೊ ಆಪ್ಷನ್ಸ್ ಡಿ ಒಂದು ಎರಡು ಮತ್ತು ಮೂರು, ಎರಡು ಮೂರು ಸರಿಯಾದವೆ. ಸೊ ಇವು ಪ್ರಮುಖ ಕಾರ್ಯಾಚರಣೆಗಳು. ಅದೇ ಆಪರೇಷನ್ ಅಜಯ್ ಅಂತ ಒಂದು ಬರುತ್ತೆ, ಆಪರೇಷನ್ ಅಜಯ್ ಅಂತ ಕೂಡ ಮಾಡ್ತಾರೆ ಭಾರತ ಸರ್ಕಾರ. ಅದು ಎದಕ್ಕೆ ಸಂಬಂಧಪಟ್ಟಿದೆ ಅಂದ್ರೆ ಈ ಇಸ್ರೇಲ್ ಮತ್ತು ಹಮಾಸ್ ಉಗ್ರ ನಡುವಿನ ಏನು ಯುದ್ಧ ನಡೀತಾ ಇದೆಯಲ್ಲ, ಇಸ್ರೇಲ್ ಮತ್ತು ಪ್ಯಾಲೆಸ್ತಾನ್ ಇರತಕ್ಕಂಥ ಹಮಾಸ್ ಉಗ್ರ ನಡುವೆ ಈಗಲೂ ಕೂಡ ಯುದ್ಧ ನಡೀತಾ ಇದೆ. ಸೊ ಅಲ್ಲಿಂದ ಭಾರತೀಯರನ್ನು ಮರಳಿ ಕರೆ ತರಬೇಕು ಆ ಒಂದು ಯುದ್ಧ ಪೀಡಿತ ಪ್ರದೇಶದಿಂದ. ಸೊ ಅದಕ್ಕೆ ಆಪರೇಷನ್ ಅಜಯ್ ಅಂತ ಹೇಳ್ಬಿಟ್ಟು ಕಾರ್ಯಾಚರಣೆ ಮಾಡ್ತಾರೆ ಭಾರತ ಸರ್ಕಾರ. ಅದ್ರ ಆಪರೇಷನ್ ಗಂಗಾ ಅಂತ ಒಂದು ಮಾಡ್ತಾರೆ. ಆಪರೇಷನ್ ಗಂಗಾ ಏನಂದ್ರೆ ಈ ಉಕ್ರೇನ್ ಉಕ್ರೇನ್ ಮತ್ತು ರಷ್ಯಾ ದೇಶದ ನಡುವೆ ಯುದ್ಧ ನಡೀತಾ ಇದೆ, ಈಗಲೂ ನಡೀತಾ ಇದೆ ಉಕ್ರೇನ್ ಮತ್ತು ರಷ್ಯಾ ದೇಶದ ನಡುವೆ ಗಡಿ ಗಡಿ ಯುದ್ಧ. ಸೊ ಅಲ್ಲಿಂದ ಭಾರತೀಯರನ್ನು ಮರಳಿ ಭಾರತಕ್ಕೆ ಕರೆ ತರಬೇಕು. ಸೊ ಆ ಒಂದು ಕಾರ್ಯಾಚರಣೆ ಹೆಸರು ಆಪರೇಷನ್ ಗಂಗಾ ಅಂತ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ಈ ಕೆಳಗಿನ ಜೋಡಿಗಳನ್ನು ಪರಿಗಣಿಸಿ. ನೋಡಿ, ಪ್ರಮುಖ ನಮ್ಮ ಕರ್ನಾಟಕದಲ್ಲಿ ಸ್ಥಾಪನೆ ಆಗಿದ್ದಂಥ ಒಂದು ಹೊಸ ಒಂದು ಇನ್ಸ್ಟಿಟ್ಯೂಟ್ಗಳು. ಸೊ ಅದು ಎಲ್ಲಿದಾವೆ, ಅದು ಹೆಡ್ ಕ್ವಾರ್ಟರ್ಗಳು ಅದು ಎಲ್ಲಿ ಸ್ಥಾಪನೆ ಆಗಿದ್ದಾವೆ, ಕೆಲವೊಂದು ಪ್ರಮುಖ ಸಂಸ್ಥೆಗಳು ಸ್ಥಾಪನೆ ಆಗಿದ್ದಾವೆ, ಅವು ಎಲ್ಲಿ ಸ್ಥಾಪನೆ ಆಗಿದ್ದಾವೆ. ಸೊ ಅದು ಇರೋದು ಕ್ವಶನ್. ನೋಡಿ, ಒಂದೇದು ಭಗವದ್ಗೀತೆ ಮ್ಯೂಸಿಯಂ ಹುಬ್ಬಳ್ಳಿ, ಎರಡನೇದು ಕರ್ನಾಟಕದ ಮೊದಲ ವಿಧಿವಿಜ್ಞಾನ ವಿಶ್ವವಿದ್ಯಾಲಯ ಧಾರವಾಡ, ಮೂರನೇದು ರಾಜ್ಯದ ಮೊದಲ ರಕ್ಷಣಾ ವಿಶ್ವವಿದ್ಯಾಲಯ ಶಿವಮೊಗ್ಗ, ನಾಲ್ಕನೇದು ಕರ್ನಾಟಕದ ಇ ವಿ ಎಂ ಉಗ್ರಾಣ ಮೈಸೂರು. ಮೇಲಿನ ಎಷ್ಟು ಜೋಡಿಗಳು ಸರಿಯಾಗಿ ಹೊಂದಿಕೆಯಾಗಿವೆ? ನೋಡಿ, ಈ ನಾಲ್ಕಿಂದವಲ್ಲ, ಸೊ ಎಷ್ಟು ಜೋಡಿಗಳು ಸರಿಯಾಗಿ ಹೊಂದಿಕೆಯಾಗಿವೆ ಅನ್ನೋದನ್ನ ಚೂಸ್ ಮಾಡಬೇಕು.
ಆಪ್ಷನ್ಸ್ ಎ ಒಂದು ಜೋಡಿ ಮಾತ್ರ, ಆಪ್ಷನ್ಸ್ ಬಿ ಎರಡು ಜೋಡಿಗಳು ಮಾತ್ರ, ಆಪ್ಷನ್ ಸಿ ಮೂರು ಜೋಡಿಗಳು ಮಾತ್ರ, ಆಪ್ಷನ್ಸ್ ಡಿ ಎಲ್ಲ ನಾಲ್ಕು ನಾಲ್ಕು ಜೋಡಿಗಳು ಸರಿ ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಮೂರು ಜೋಡಿಗಳು ಮಾತ್ರ ಸರಿಯಾಗಿ ಹೊಂದಿಕೆ ಆಗಿದೆ, ಒಂದು ರಾಂಗ್ ಇದೆ ಇದರಲ್ಲಿ. ನೋಡಿ ಯಾವ್ದು ರಾಂಗ್ ಇದೆ ಅಂದ್ರೆ ಭಗವದ್ಗೀತೆ ಮ್ಯೂಸಿಯಂ ಹುಬ್ಬಳ್ಳಿ ಕರೆಕ್ಟ್. ಹುಬ್ಬಳ್ಳಿಯ ರೈಲ್ವೆ ನಿಲ್ದಾಣ, ಸಿದ್ದಾರೂಢ ರೈಲ್ವೆ ನಿಲ್ದಾಣ ನಿಲ್ದಾಣದಲ್ಲಿ ಈ ಒಂದು ಭಗವದ್ಗೀತೆ ಮ್ಯೂಸಿಯಂ ಅನ್ನು ಸ್ಥಾಪನೆ ಇದು ಮಾಡಿದ್ದಾರೆ. ನೆಕ್ಸ್ಟ್ ಕರ್ನಾಟಕದ ಮೊದಲ ವಿಧಿವಿಜ್ಞಾನ ವಿಶ್ವವಿದ್ಯಾಲಯ ಧಾರವಾಡದಲ್ಲಿದೆ, ಕರೆಕ್ಟ್ ಅದು ಕೂಡ. ರಾಜ್ಯದ ಮೊದಲ ರಕ್ಷಣಾ ವಿಶ್ವವಿದ್ಯಾಲಯ ಡಿಫೆನ್ಸ್ ಯೂನಿವರ್ಸಿಟಿ ಅದು ಶಿವಮೊಗ್ಗದಲ್ಲಿ ಸ್ಥಾಪನೆ ಮಾಡಿದ್ದಾರೆ, ಅದು ಕರೆಕ್ಟ್. ನಾಲ್ಕನೇದು ಇದೆಲ್ಲ ಇದು ತಪ್ಪು. ಕರ್ನಾಟಕದ ಇ ವಿ ಎಂ ಮಿಷನ್ ಇದಲ್ಲ, ಆ ಇ ವಿ ಎಂ ಮಿಷನ್ ಉಗ್ರಾಣ, ಸೊ ಅದು ಮೈಸೂರಲ್ಲಿ ಇಲ್ಲ, ಅದು ಧಾರವಾಡದಲ್ಲಿದೆ. ಸೊ ಹಾಗಾಗಿ ಅದು ನಾಲ್ಕನೇದು ತಪ್ಪು. ಸೊ ಇಂಪಾರ್ಟೆಂಟ್ ಏನು ಸಂಸ್ಥೆಗಳಿದಲ್ಲ, ಯಾವ್ಯಾವ ಸಂಸ್ಥೆಗಳು ಸ್ಥಾಪನೆ ಆಗಿದಾವೆ ಇಂಪಾರ್ಟೆಂಟ್, ಅದು ಕೂಡ ನೆನಪಿಟ್ಕೋಬೇಕಾಗತ್ತೆ. ಇದ್ರ ಜೊತೆಗೆ ಒಂದಿಷ್ಟು ಬೇರೆ ಸಂಸ್ಥೆಗಳು ಕೂಡ ಸ್ಥಾಪನೆ ಆಗಿದಾವೆ. ಯಾವ್ಯಾವ ಅಂದ್ರೆ ಈ ವೈಲ್ಡ್ ಲೈಫ್ ಫೊರೆನ್ಸಿಕ್ ಲ್ಯಾಬ್ ಬರುತ್ತೆ. ಸೊ ಅದು ಬೆಂಗಳೂರಲ್ಲಿ ಸ್ಥಾಪನೆ ಆಗಿದೆ, ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಅಲ್ಲಿ ವೈಲ್ಡ್ ಲೈಫ್ ಫೊರೆನ್ಸಿಕ್ ಲ್ಯಾಬ್ ಅದು. ಸೊ ಅದು ಸ್ಥಾಪನೆ ಮಾಡಿದ್ರೆ. ಸೊ ಆಮೇಲೆ ಸಿರಸಿಯಲ್ಲಿ ಪರಿಸರ ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡಿದ್ದಾರೆ, ಸಿರಸಿಯಲ್ಲಿ ಪರಿಸರ ವಿಶ್ವವಿದ್ಯಾಲಯ. ಸೊ ನೆಕ್ಸ್ಟ್ ಪಿ ಎಂ ಜವಳಿ ಪಾರ್ಕ್ ಅಂತ ಹೇಳ್ಬಿಟ್ಟು ಕಲಬುರಗಿಯಲ್ಲಿ ಸ್ಥಾಪನೆ ಮಾಡಿದ್ದಾರೆ, ಪಿ ಎಂ ಜವಳಿ ಪಾರ್ಕ್ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಭಾರತದ ಮೊದಲ ಟ್ರೂ ಕಾಲರ್ ಸಂಸ್ಥೆ ಅಂದ್ರೆ ಕೇಂದ್ರ ಕಚೇರಿ ಭಾರತದಲ್ಲಿ, ಅದೆಲ್ಲಿ ಅಂದ್ರೆ ಬೆಂಗಳೂರಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಆಮೇಲೆ ತ್ರೀ ಡಿ ಪೋಸ್ಟ್ ಆಫೀಸ್ ಅದು ಕೂಡ ಬೆಂಗಳೂರಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಸೊ ಇವು ಪ್ರಮುಖವಾಗಿ ಸ್ಥಾಪನೆ ಮಾಡಿರ್ತಕ್ಕಂಥ ಒಂದು ಅಷ್ಟು. ಆಮೇಲೆ ಗೋಲ್ಡ್ ಕ್ಲಸ್ಟರ್ ಅಂತ ಹೇಳ್ಬಿಟ್ಟು ಹಾಸನದಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಸೊ ಒಂದಿಷ್ಟು ಪ್ರಮುಖ ಇನ್ಸ್ಟಿಟ್ಯೂಷನ್ ಎಲ್ಲಿ ಸ್ಥಾಪನೆ ಆಗಿದ್ದಾವೆ ಅವನು ಕೂಡ ನೆನಪಿಟ್ಕೋಬೇಕಾಗತ್ತೆ. ಸೊ ನೆಕ್ಸ್ಟ್ ಕ್ವಶನ್ ನೋಡಿ, ಒಂಬತ್ತನೇ ಕ್ವಶನ್, ನೂರ ಆರನೇ ಸಂವಿಧಾನಾತ್ಮಕ ತಿದ್ದುಪಡಿ ಕಾಯ್ದೆ ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ನೂರ ಆರನೇ ಸಂವಿಧಾನಾತ್ಮಕ ತಿದ್ದುಪಡಿ ಕಾಯ್ದೆ. ಸೊ ಆಪ್ಷನ್ಸ್ ಎ ಮಹಿಳೆಯರಿಗೆ ಮೀಸಲಾತಿ, ಆಪ್ಷನ್ಸ್ ಬಿ ಪೌರತ್ವ ತಿದ್ದುಪಡಿ, ಆಪ್ಷನ್ ಸಿ ರಾಷ್ಟ್ರಪತಿಗಳ ಚುನಾವಣೆ, ಆಪ್ಷನ್ಸ್ ಡಿ ಮೂಲಭೂತ ಹಕ್ಕುಗಳು. ಸೊ ನೂರ ಆರನೇ ಸಂವಿಧಾನ ತಿದ್ದುಪಡಿ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಇದೆ ನೋಡಿ. ಇದು ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ಸ್ ಎ ಮಹಿಳೆಯರಿಗೆ ಮೀಸಲಾತಿ, ಅದು ಸರಿಯಾದ ಉತ್ತರ. ನೋಡಿ ಈ ಸಂವಿಧಾನಾತ್ಮಕ ತಿದ್ದುಪಡಿ ಫಸ್ಟ್ ಅದ್ರ ಬಗ್ಗೆ ಅರ್ಥ ಮಾಡ್ಕೊಳ್ಳಿ, ಏನು ಕಾನ್ಸೆಪ್ಟ್ ಹೇಳ್ತೀನಿ ಒಂದೆರಡು ನಿಮಿಷ. ಯಾವ್ದಾದ್ರು ಸಂವಿಧಾನದಲ್ಲಿರ್ತಕ್ಕಂಥ ವಿಷಯಗಳನ್ನು ಬಗ್ಗೆ ಬದಲಾವಣೆ ಮಾಡಬೇಕು ಅಥವಾ ಹೊಸದಾಗಿ ಸೇರಿಸಬೇಕು ಅಥವಾ ಒಂದಿಷ್ಟು ಅಲ್ಟ್ರೇಷನ್ ಮಾಡಬೇಕು ಅಂದ್ರೆ ಅದಕ್ಕೆ ಸಂವಿಧಾನಾತ್ಮಕ ತಿದ್ದುಪಡಿ ಮಸೂದೆ ಅಂತ ಕರಿತೀವಿ ನಾವು. ಸೊ ಏನ್ ಮಾಡ್ತಾರೆ, ಮಸೂದೆಯನ್ನು ಮಂಡಿಸ್ತಾರೆ ಲೋಕಸಭಾ ಅಥವಾ ರಾಜ್ಯಸಭೆಯಲ್ಲಿ, ಅದಕ್ಕೆ ಸಂಬಂಧಪಟ್ಟ ಮಸೂದೆಯನ್ನು ಮಂಡಿಸ್ತಾರೆ, ಅದಕ್ಕೆ ಸಂವಿಧಾನಾತ್ಮಕ ತಿದ್ದುಪಡಿ ಮಸೂದೆ ಅಂತ ಕರಿತೀವಿ. ಸೊ ಇದು ನೂರ ಇಪ್ಪತ್ತೆರಡನೇ ಸಂವಿಧಾನಾತ್ಮಕ ತಿದ್ದುಪಡಿ ಮಸೂದೆ, ಬಟ್ ಕಾಯ್ದೆ ಬಂದ್ಬಿಟ್ಟು ನೂರ ಆರನೇದು. ಯಾಕಂದ್ರೆ ಎಲ್ಲಾ ಮಸೂದೆಗಳು ಕಾಯ್ದೆ ಆಗಲ್ಲ. ಮಸೂದೆಗಳು ಕಾಯ್ದೆ ಯಾವಾಗ ಆಗುತ್ತಂದ್ರೆ ಎರಡೂ ಸದನಗಳಲ್ಲಿ ಪಾಸ್ ಆಗಿ ರಾಷ್ಟ್ರಪತಿಗಳ ಸೈನ್ ಮಾಡಿದ್ರೆ ಅದು ಕಾಯ್ದೆ ಆಗತ್ತೆ, ಅದನ್ನ ಸಂವಿಧಾನಾತ್ಮಕ ತಿದ್ದುಪಡಿ ಕಾಯ್ದೆ ಅಂತ ಕರಿತೀವಿ. ಸೊ ಇದು ಇಪ್ಪತ್ ನೂರ ಇಪ್ಪತ್ತೆಂಟನೇ ಸಂವಿಧಾನ ತಿದ್ದುಪಡಿ ಮಸೂದೆ, ನೂರ ಆರನೇ ಕಾಯ್ದೆ ಇದು.
ಸೊ ಯಾವ ತರ ಮಾಡ್ತಾರೆ ಅಂದ್ರೆ ಫಸ್ಟ್ ಇದಕ್ಕೆ ಹೇಳ್ತೀನಿ ನೋಡಿ, ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಮಹಿಳೆಯರಿಗೆ ಮೀಸಲಾತಿ. ಇದು ಇಂಪಾರ್ಟೆಂಟ್, ಇದು ಮಹಿಳೆಯರಿಗೆ ಮೀಸಲಾತಿ ಕೊಡ್ತಕ್ಕಂಥ ಒಂದು ಕಾಯ್ದೆಗೆ ನೂರ ಆರನೇ ಸಂವಿಧಾನಾತ್ಮಕ ತಿದ್ದುಪಡಿ ಕಾಯ್ದೆ ಮೂಲಕ ಮಹಿಳೆಯರಿಗೆ ಮೀಸಲಾತಿ ಕೊಡ್ತಾರೆ. ಮೂವತ್ತ್ ಮೂರು ಪರ್ಸೆಂಟ್ ಮೀಸಲಾತಿ ಕೊಡ್ತಾರೆ. ಎಲ್ಲಿ ಮೀಸಲಾತಿ ಕೊಡ್ತಾರೆ ಅಂದ್ರೆ ವಿಧಾನಸಭೆ ಮತ್ತು ಲೋಕಸಭೆ ಚುನಾವಣೆ ಇರ್ತಲ್ಲ, ಆ ಕ್ಷೇತ್ರಗಳಿಗೆ ತರ್ಟಿ ತ್ರೀ ಪರ್ಸೆಂಟ್ ಮೀಸಲಾತಿ ಕೊಡ್ತಿದೆ ಮಹಿಳೆಯರಿಗೆ. ಮುಂಚೆ ಉದ್ಯೋಗದಲ್ಲಿ ಮೀಸಲಾತಿ ಕೊಡ್ತಾ ಇದ್ರು ತರ್ಟಿ ತ್ರೀ ಪರ್ಸೆಂಟ್, ಇವಾಗ ಚುನಾವಣೆಯಲ್ಲಿ ಕೂಡ, ಚುನಾವಣಾ ಕ್ಷೇತ್ರದಲ್ಲಿ ಕೂಡ ಅವರಿಗೆ ಮೀಸಲಾತಿ ಇದೆ. ಅದಕ್ಕೆ ನಾರಿ ಅಧಿನಿಯಮ ಅಂತ ಕರೀತಾರೆ, ನಾರಿ ಸೊ ಅಧಿನಿಯಮ ಕೂಡ ಅಂತ ಕರೀತಾರೆ ಅಂತ ಕರೀತಾರೆ. ಸೊ ಯಾವ ತರ ಮಾಡ್ತಾರೆ ಅಂದ್ರೆ ಈ ಸಂವಿಧಾನ ತಿದ್ದುಪಡಿ ಮಸೂದೆ ಫಸ್ಟು ಇದಕ್ಕೆ ಸಂಬಂಧಪಟ್ಟಂತೆ ಲೋಕಸಭೆ ಅಥವಾ ರಾಜ್ಯಸಭೆ ಯಾವುದಾದ್ರೂ ಒಂದು ಸದನದಲ್ಲಿ ಮಸೂದೆಯನ್ನು ಮಂಡಿಸ್ತಾರೆ. ಸೊ ಅದನ್ನ ಒಬ್ಬ ಖಾಸಗಿ ಸದಸ್ಯ ಅಥವಾ ಮಿನಿಸ್ಟರ್ ಮಂಡಿಸಬಹುದು. ಮಂಡಿಸೋಕ್ಕಿಂತ ಮುಂಚೆ ರಾಷ್ಟ್ರಪತಿ ಅವರ ಒಂದು ಪರ್ಮಿಷನ್ ತಗೋಬೇಕಂತ ಏನಿಲ್ಲ ಈ ಸಂವಿಧಾನ ತಿದ್ದುಪಡಿ ಮಸೂದೆಗೆ. ಸೊ ಆಮೇಲೆ ಅದು ಮಂಡಿಸಾದ್ಮೇಲೆ ಎರಡು ಸದನಗಳು ಎರಡರ ಮೂರು ಮೂರರ ಎರಡರಷ್ಟು ವಿಶೇಷ ಬಹುಮತದಿಂದ ಅದು ಪಾಸ್ ಮಾಡಬೇಕು. ಪಾಸ್ ಮಾಡಿ ಅದು ರಾಷ್ಟ್ರಪತಿಯವರ ಹತ್ರ ಹೋದಾಗ ರಾಷ್ಟ್ರಪತಿಯವರ ಕಂಪಲ್ಸರಿ ಸೈನ್ ಮಾಡಲೇಬೇಕು ಆ ಮಸೂದೆಗೆ. ಯಾವುದು ಸಂವಿಧಾನಾತ್ಮಕ ತಿದ್ದುಪಡಿ ಮಸೂದೆಗೆ ವಾಪಸ್ ಕಳ್ಸಂಗಿಲ್ಲ ಅಥವಾ ಮರುಪರಿಶೀಲನೆ ಕಳ್ಸಂಗಿಲ್ಲ ಅಥವಾ ಅದನ್ನ ಹಾಗೆ ಇಟ್ಕೊಳ್ಳಂಗಿಲ್ಲ, ಕಂಪಲ್ಸರಿ ಅಥವಾ ರಿಜೆಕ್ಟ್ ಮಾಡ್ಕೊಳ್ಳ ಮಾಡಕ್ ಬರಂಗಿಲ್ಲ. ಸೊ ಕಂಪಲ್ಸರಿ ಏನ್ ಮಾಡ್ಬೇಕು, ಇದಕ್ಕೆ ಸಹಿ ಮಾಡ್ಬೇಕಾಗುತ್ತೆ ರಾಷ್ಟ್ರಪತಿಯವರು. ಸಹಿ ಮಾಡಿದ್ಮೇಲೆ ಅದು ಸಂವಿಧಾನ ತಿದ್ದುಪಡಿ ಕಾಯ್ದೆ ಆಗತ್ತೆ ಅದು. ಆಮೇಲೆ ಈ ಒಂದು ಸಂವಿಧಾನ ತಿದ್ದುಪಡಿಯನ್ನು ರಾಜ್ಯ ಸರ್ಕಾರಗಳು ರಾಜ್ಯ ಶಾಸಕಗಳಲ್ಲಿ ಮಾಡಕ್ ಬರಂಗಿಲ್ಲ, ಅದನ್ನ ನೆನಪಿಟ್ಕೊಳ್ಳಿ. ನೆಕ್ಸ್ಟ್, ಈ ಸಂವಿಧಾನ ಏನಾದರೂ ಒಕ್ಕೂಟ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಇತ್ತು ಅಂದ್ರೆ ಅದರಲ್ಲಿ ಅವಾಗ ಅರ್ಧಕ್ಕಿಂತ ಹೆಚ್ಚಿನ ರಾಜ್ಯಗಳ ಅನುಮೋದನೆ ಕೂಡ ಬೇಕಾಗತ್ತೆ ಈ ಸಂವಿಧಾನ ತಿದ್ದುಪಡಿ ಮಾಡ್ಬೇಕಂದ್ರೆ. ಸೊ ಅದ್ರಲ್ಲಿ ಏನಾದರೂ ಒಕ್ಕೂಟಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಉಪನಿಯಮಗಳು ಉಪಬಂಧಗಳು ಇದ್ರೆ ಸೊ ಅವಾಗ ರಾಜ್ಯಗಳು ಕೂಡ ಅರ್ಧಕ್ಕಿಂತ ಹೆಚ್ಚಿನ ರಾಜ್ಯಗಳ ಪರ್ಮಿಷನ್ ಕೂಡ ತಗೋಬೇಕಾಗತ್ತೆ. ಸೊ ಅದು ಸಂವಿಧಾನಾತ್ಮಕ ತಿದ್ದುಪಡಿ ಕಾಯ್ದೆಗೆ ಸಂಬಂಧಪಟ್ಟಂತೆ ನಾನು ಎಕ್ಸ್ಪ್ಲೇನ್ ಮಾಡಿದ್ದು. ಸೊ ಆಮೇಲೆ ಇದ್ರಲ್ಲಿ ಯಾವ್ದಾದ್ರು ಒಂದು ಸದನ ಪಾಸ್ ಮಾಡಿತ್ತು, ಒಂದು ಸದನ ಪಾಸ್ ಮಾಡಿಲ್ಲ ಅಂದ್ರೆ ಜಂಟಿ ಅಧಿವೇಶನ ಕರೆಯ ಕರೆಯಕ್ಕೆ ಬರಂಗಿಲ್ಲ. ಇದು ಸಪ್ರೇಟೇ ಪಾಸ್ ಮಾಡಬೇಕು. ಲೋಕಸಭೆ ಸಪ್ರೇಟ್ ಪಾಸ್ ಮಾಡಬೇಕು, ರಾಜ್ಯಸಭೆ ಸಪ್ರೇಟ್ ಪಾಸ್ ಮಾಡಬೇಕು. ಪಾಸ್ ಮಾಡಿದ ಮೇಲೆ ಎರಡು ಇಬ್ಬರು ಸದನಗಳು ರಾಷ್ಟ್ರಪತಿ ಸೈನ್ ಮಾಡ್ತಾರೆ, ಅದು ಕಂಪಲ್ಸರಿ ಮಾಡಲೇಬೇಕು ಇದಕ್ಕೆ ಈ ಈ ಒಂದು ಮಸೂದೆಗೆ, ಸಂವಿಧಾನ ತಿದ್ದುಪಡಿ ಮಸೂದೆಗೆ. ಮಾಡಿದ್ಮೇಲೆ ಅದು ಕಾಯ್ದೆ ಆಗತ್ತೆ. ಸೊ ಇದು ನೂರ ಆರನೇ ಸಂವಿಧಾನಾತ್ಮಕ ತಿದ್ದುಪಡಿ ಕಾಯ್ದೆ. ಅದು ಮಸೂದೆ ಬಂದ್ಬಿಟ್ಟು ನೂರ ಇಪ್ಪತ್ತೆಂಟನೇ ಮಸೂದೆ ಅದು. ಸೊ ನೆಕ್ಸ್ಟ್ ಕ್ವಶನ್ ನೋಡಿ, ಲಾಸ್ಟ್ ಕ್ವಶನ್ ಇವತ್ತಿನ ಒಂದು Current affairs ಕ್ಲಾಸ್ಗೆ. ಹತ್ತನೇ ಕ್ವಶನ್, ಜಗತ್ತಿನ ಪ್ರಥಮ ನದಿ ಡಾಲ್ಫಿನ್ ಸಂಖ್ಯೆಗಳ ಗಣತಿಯನ್ನು ಯಾವ ದೇಶ ಕೈಗೊಳ್ಳುತ್ತಿದೆ? ನೋಡಿ, ನದಿ ಡಾಲ್ಫಿನ್ ಸಂಖ್ಯೆಗಳ ಜನಗಣತಿ, ಹೆಂಗೆ ಮಾನವರ ಜನಗಣತೆ ಮತ್ತೆ ಪ್ರ ಅದು ಪ್ರಾಣಿಗಳ ಜನಗಣತಿ ಎಲ್ಲ ಮಾಡ್ತಾರೆ, ದನಕರುಗಳದ್ದು ಅವೆಲ್ಲ ಜನಗಣತಿ ಮಾಡ್ತಾರೆ. ಸೊ ಅದೇ ತರ ಡಾಲ್ಫಿನ್ ಸಂಖ್ಯೆಗಳ ಜನಗಣತಿ ಮಾಡ್ತಿ ಮಾಡ್ತಿದ್ದಾರೆ.
ಸೊ ಯಾವ ದೇಶ ಮಾಡಿದೆ ಅಂತ ಇದೆ. Option A Sri Lanka, option B Myanmar, option C Britain, option D Bharat. So ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಭಾರತ. ಸೊ ಒರಿಸ್ಸಾ ರಾಜ್ಯ ಇದೆಯಲ್ಲ, ಆ ಒರಿಸ್ಸಾ ರಾಜ್ಯದವರು, ರಾಜ್ಯ ಸರ್ಕಾರ ಈ ಒಂದು ಡಾಲ್ಫಿನ್ ಜನಗಣತಿಯನ್ನು ಬೈತರಣಿಕಾ ನದಿ, ಸೊ ಅಲ್ಲಿ ಏನು ಒಂದು ಡಾಲ್ಫಿನ್ ಜನಗಳ ಸಂಖ್ಯೆಗಳ ಜನಗಣತಿಯನ್ನು ಮಾಡ್ತಾರೆ. ಡಾಲ್ಫಿನ್ ಮೀನದು, ತಿಮಿ ಡಾಲ್ಫಿನ್ ಮೀನದು, ಸೊ ಅದನ್ನ ಜನಗಣತಿ ಮಾಡ್ತಿದ್ದಾರೆ. ಸೊ ಆಮೇಲೆ ಈ ಡಾಲ್ಫಿನ್ ದೇಶದ ಮೊದಲ ಮತ್ತು ಏಕೈಕ ಈ ಡಾಲ್ಫಿನ್ ಅಭಯಾರಣ್ಯ ಎಲ್ಲಿದೆ ಅಂದ್ರೆ ಬಿಹಾರದಲ್ಲಿದೆ. ದೇಶದ ಏಕೈಕ ಮತ್ತು ಮೊದಲ ಈ ಒಂದು ಡಾಲ್ಫಿನ್ ಅಭಯಾರಣ್ಯ ಎಲ್ಲಿದೆ? ಬಿಹಾರದಲ್ಲಿದೆ. Vikramshila Gangetic wild life sanctuary ಬಿಹಾರದಲ್ಲಿ. ಅದೇ ತರ ನಮ್ಮ ದೇಶದ ಮೊದಲ ಡಾಲ್ಫಿನ್ ಸಂಶೋಧನಾ ಕೇಂದ್ರ ಅದು ಕೂಡ ಎಲ್ಲಿದೆ? ಅದು ಕೂಡ ಬಿಹಾರದಲ್ಲಿದೆ. ಡಾಲ್ಫಿನ್ ಸಂಶೋಧನಾ ಕೇಂದ್ರ ಅದು ಕೂಡ ಎಲ್ಲಿದೆ? ಬಿಹಾರದಲ್ಲಿದೆ. ಸೊ ಜನಗಣತಿ ಕೇಳಿದರೆ ಜನಗಣತಿ ಭಾರತ ಮಾಡಿದ್ರೆ ಅದು ಒರಿಸ್ಸಾ ರಾಜ್ಯದ ರಾಜ್ಯ ಸರ್ಕಾರ ಮಾಡ್ತದೆ. ಸಂಶೋಧನಾ ಕೇಂದ್ರ ಆಮೇಲೆ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಎಲ್ಲಿದೆ? ಬಿಹಾರದಲ್ಲಿದೆ. ಸೊ ಅದ್ರ ಬಗ್ಗೆ ಒಂದಿಷ್ಟು ತಿಳ್ಕೊಬೇಕಾಗತ್ತೆ. ಸೊ ಇದಿಷ್ಟು ಇವತ್ತಿನ ಒಂದು Current affairs ಕ್ಲಾಸು. ಮುಂದಿನ ಒಂದು ಕ್ಲಾಸಲ್ಲಿ ಮತ್ತಷ್ಟು ಇಂಪಾರ್ಟೆಂಟ್ ಕಾನ್ಸೆಪ್ಟ್ Current affairs ತಗೊಂಡ್ರು ಮತ್ತೆ ಬರ್ತೀನಿ ನಾನು. ಸೊ ಯಾರು ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ತುಂಬ ಇಂಪಾರ್ಟೆಂಟ್ Current affairs explain ಮಾಡ್ತಾ ಹೋಗ್ತೀನಿ. ನಿಮ್ಮ ಎಕ್ಸಾಮಿಗೆ ಕೇಳ್ತಕ್ಕಂಥ ಕ್ವಶನ್ಸ್ಗಳನ್ನು ಮಾತ್ರ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಏನು ಮಾಡ್ತೀನಿ, ಒಂದು ಪ್ರಶಸ್ತಿಗಳು, ಇಂಪಾರ್ಟೆಂಟ್ ಪ್ರಶಸ್ತಿಗಳ ಬಗ್ಗೆ ಪ್ರಶಸ್ತಿಗಳ ಬಗ್ಗೆನೇ ಒಂದು Current affairs ಕ್ಲಾಸ್ ಮಾಡ್ತೀನಿ, ಪ್ರಶಸ್ತಿಗಳ ಬಗ್ಗೆ. ಅದಾದ್ಮೇಲೆ ಇನ್ನೊಂದು Current affairs ಕ್ಲಾಸಲ್ಲಿ ಕರ್ನಾಟಕ ಎಕನಾಮಿಕ್ ಸರ್ವೆ ತಗೊಂಡೇ ಆ ಒಂದು ಕ್ವಶನ್ ಆನ್ಸರ್ಸ್ ತಗೊಂಡೇ ಕರೆಂಟ್ ಕ್ಲಾಸ್ ಮಾಡ್ತೀನಿ. ಸೊ ಇದಿಷ್ಟು ಇವತ್ತಿನ Current affairs ಕ್ಲಾಸ್. ಎಲ್ರಿಗೂ ಧನ್ಯವಾದಗಳು.